Hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಇವತ್ತು ನನ್ನ ಡ್ಯೂಟಿಗೆ ಒಂದು ಹತ್ತು ನಿಮಿಷ ಲೇಟಾಗಿ ಜಾಯ್ನ್ ಆಗಿದ್ದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಅಂದರೆ ಇರೋ ಒಂದು ಐದು ನಿಮಿಷ ಲೇಟಾಗಿ ಎದ್ದೇಳೋಣ ಅಂತ ಹೇಳಿ ಮಲ್ಕೊಂಡ್ಬಿಟ್ಟೆ. ಇವಾಗೆಲ್ಲ ತುಂಬಾ ಚಳಿ ಇರೋದ್ರಿಂದ ಐದು ನಿಮಿಷ ಅಂತ ಹೇಳಿ ಮಲ್ಕೊಂಡ್ಬಿಟ್ಟಿರ್ತೀನಿ, ಹಂಗೆ ನಿದ್ರೆ ಬಂದುಬಿಟ್ಟಿರುತ್ತೆ, ಮತ್ತು ಎಚ್ಚರ ಆಗಲ್ಲ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಇವತ್ತು ಲೇಟಾಗಿ ಹೋಯಿತು. ಹಂಗಾಗಿ ನೋಡಿ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟಾಗಿದ್ದರೆ ಬೇಗ ಬೇಗ ಕೆಲಸ ಮಾಡ್ಕೊಂಬಿಡ್ಬೇಕು. ಬೆಳಗ್ಗೆ ಟೈಮಂತೂ ಸ್ಕೂಲ್ಗೆ ಹೋಗೋವರೆಗೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಇವತ್ತಂತೂ ತುಂಬಾ ಚಳಿ ಇದೆ. ನಾನು ಎದ್ದ ತಕ್ಷಣವೇ ಇಲ್ಲಿ ಜರ್ಕಿನ್ ಹಾಕ್ಕೊಂಡು ಕೆಲಸ ಶುರು ಮಾಡ್ಕೊಂಬಿಟ್ಟಿದ್ದೀನಿ. ಇವತ್ತು ಬಂದು ಮಂಗಳವಾರ. ನಾನಿಲ್ಲಿ ವಾಂಗಿಬಾತ್ ಮಾಡೋದಕ್ಕೆ ಅಂತ ಹೇಳಿ ಬದನೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈರುಳ್ಳಿ, ಟೊಮೆಟೊ ಅದೆಲ್ಲನೂ ಕೂಡ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಾಯ್ಸ್ ಬಂದು ಸ್ವಲ್ಪ ಹಾಳಾಗಿದೆ, ಕೆಮ್ಮಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ವಾಂಗಿಬಾತಿಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೆ. ಇಲ್ಲಿ ಒಗ್ಗರಣೆಗೆ ನಾನು ಸಾಸಿವೆ, ಕರಿಬೇವು ಸೊಪ್ಪು, ಹಾಗೆಯೇ ಮೆಣಸಿನ್ಕಾಯಿ, ಕಡಲೆ ಬೀಜ, ಈರುಳ್ಳಿ, ಟೊಮೆಟೊ ಹಾಗೆಯೇ ಬದನೆಕಾಯಿನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ವಾಂಗಿಬಾತ್ ಪೌಡರ್ನ ಸೇರಿಸಿದ್ದೀನಿ. ಆ ಫ್ರೆಂಡ್ಸ್, ಇಲ್ಲಿ ಬಂದು ನನಗೆ ಬೆಳಗ್ಗೆ ಬೆಳಗ್ಗೆನೇ ಇವತ್ತು ತಲೆನೋವು ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ತುಂಬಾ ಕೆಲಸಗಳಿದೆ. ಬೇಗ ಎದ್ದಿದ್ದರಿಂದ ಇವತ್ತು ಏನೂ ಆಗಿಲ್ಲ, ಪಾತ್ರೆಗಳು ಕೂಡ ತೊಳೆದಿಲ್ಲ, ಹಾಗೆಯೇ ಗಂಟಲು ನೋವು ಕಡಿಮೆ ಆಗಿರಲಿಲ್ಲ. ಅದನ್ನೇ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಇಂಚರಂದು ಯಾವುದೋ ಹೋಮ್ವರ್ಕ್ ಪೆಂಡಿಂಗ್ ಇತ್ತಂತೆ. ಅಷ್ಟರಲ್ಲಿ ನಾನಿನ್ನೂ ತಿಂಡಿ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇವಳು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಳ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಮತ್ತು ಮಕ್ಕಳೆಲ್ಲ ಹೋದಾದಮೇಲೆ ಇಲ್ಲಿ ನಾನು ಅವರೆಕಾಯಿ ತೊಗೊಂಡು ಬಂದಿದ್ನಲ್ಲ ನೈಟು, ಅದನ್ನೆಲ್ಲ ಸುಲಿದು ಬಿಡೋಣ, ಸಾಂಬಾರು ಮಾಡೋದಕ್ಕಾಗುತ್ತೆ ಅಂತ ಹೇಳಿ ಇಲ್ಲಿ ಸುಲಿದು ಇಡ್ತಾಯಿದ್ದೀನಿ. ನಾನು ಚಿತ್ಕವರೆ ಸಾಂಬಾರು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇಲ್ಲಿ ಮಾಮೂಲಿ ಹುಳಿ ಬಿಟ್ಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಕೂಡ ಎಲ್ಲ ತೊಳೆದು ಇಟ್ಬಿಡೋಣ. ಮತ್ತು ಕಿಚನ್ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಹಾಗೆಯೇ ಮನೆಯೆಲ್ಲ ಒರೆಸಿ ಫುಲ್ ಕಿಚನೆಲ್ಲ ಗಲೀಜಾಗಿತ್ತು. ಹಾಗಾಗಿ ಇರೋ ಪಾತ್ರೆಗಳೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಅಕ್ಕಿನ ತೊಗೊಂಡು ಬಂದಿದ್ದರು, ಅಕ್ಕಿ ಖಾಲಿಯಾಗಿತ್ತು ಅಂತ ಹೇಳಿ ಅದನ್ನು ನಮ್ಮ ಮನೆಯವ್ರ ಹತ್ರನೇ ಬಾಕ್ಸ್ಗೆಲ್ಲ ಹಾಕ್ಸ್ಕೊಂಡು ಇಟ್ಕೊಂಡ್ಬಿಡ್ತಾಯಿದ್ದೀನಿ. ನೀಟಾಗಿ ಏನೇನೆಲ್ಲ ಗಲೀಜಾಗಿತ್ತು ನೋಡಿ, ಅದನ್ನೆಲ್ಲ ಆವಾಗಿಂದ ಆವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮನೆಯೆಲ್ಲ ಒರೆಸ್ಕೊಂಡು ಬರೋದಕ್ಕೆ ನೀಟಾಗುತ್ತೆ, ಅದ್ರ ಜಾಗಕ್ಕೆ ಎತ್ತಿಟ್ಬಿಟ್ರೆ ಅಂತ ಹೇಳಿ ಇಲ್ಲಿ ಅವ್ರ ಹತ್ರನೇ ಹಾಕ್ಸ್ಕೊಳ್ ಅದು ಫುಲ್ಲು ಇಪ್ಪತ್ತೈದು ಕೆ ಜಿದು ಪಾಕೆಟ್ ತರೋದ್ರಿಂದ ನನಗೆ ಅದನ್ನೆಲ್ಲ ಎತ್ತಿ ಸುರ್ಕೊಳ್ಳೋಷ್ಟು ತುಂಬ ಹಿಂಸೆ ಆಗುತ್ತೆ. ಇಲ್ಲಾಂದರೆ ನಾನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಅದು ತುಂಬ್ಸೋಕ್ಕೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ಮನೇಲಿ ಇದ್ರಲ್ವ ಅವ್ರ ಹತ್ರನೇ ಹಾಕ್ಸ್ಕೊಂಬಿಡೋಣ ಅಂತ ಹೇಳಿ ಇಲ್ಲಿ ಅದನ್ನು ಕೂಡ ಹಾಕ್ಸ್ಕೊಳ್ತಾ ಇದ್ದೀನಿ.
ಇಲ್ಲಿ ಮುದ್ದು ಬಂದು ನನಗೂ ಸ್ವಲ್ಪ ಅಕ್ಕಿ ಕೊಡಿ ಅಂತ ಹೇಳಿ ಅಕ್ಕಿ ಎಲ್ಲ ತೊಗೊಂಡು ಇಲ್ಲಿ ಆಟ ಆಡ್ತಾ ನಿಂತ್ಕೊಂಡಿದ್ದಾನೆ. ನೆಕ್ಸ್ಟು ನಾನಿಲ್ಲಿ ಎಲ್ಲನೂ ಅದ್ರ ಜಾಗಕ್ಕೆ ನೀಟಾಗಿ ಪಾತ್ರೆಗಳಾಗಿರ್ಬೋದು, ಹಾಗೆಯೇ ಅಕ್ಕಿ ಡಬ್ಬ ಅದನ್ನೆಲ್ಲನೂ ಕೂಡ ಅದ್ರ ಜಾಗಕ್ಕೆ ನೀಟಾಗಿ ಎತ್ತಿಟ್ಟು ಕಸ ಎಲ್ಲ ಗುಡಿಸಿ, ಇಲ್ಲಿ ಎಲ್ಲರೂ ಹೋದಾದ್ಮೇಲೆ ಮನೆಯೆಲ್ಲ ಒರೆಸಿ ಕಸ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಮತ್ತು ಬೆಡ್ಶೀಟ್ಗಳೆಲ್ಲನೂ ವಾಶ್ ಮಾಡೋದಕ್ಕೆ ಹಾಕಬೇಕಾಗಿತ್ತು, ಅದನ್ನೆಲ್ಲನೂ ವಾಶ್ ಮಾಡೋದಕ್ಕೆ ಹಾಕಿ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲನೂ ಎತ್ತಿಟ್ಟು ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ, ಯಾವುದು ಕೆಳಗಡೆ ಇದು ಮಾಡಲ್ಲ. ಅದಕ್ಕೆ ಅದೆಲ್ಲ ಟೊಮೆಟೊದು ಅದೆಲ್ಲ ಅಲ್ಲಲ್ಲೇ ಇದೆ. ಒಂದೆರಡು ಪಾತ್ರೆಗಳಿತ್ತು ಅಷ್ಟೇ, ಅಂದರೆ ನಾಷ್ಟ ಮಾಡಿದ್ದಿದ್ದು. ಇನ್ನು ಫುಲ್ ಮನೆಯೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದೆ. ಇನ್ನು ಸಂಜೆ ಪೂಜೆ ಮಾಡೋದಿತ್ತು, ಹಾಗಾಗಿ ಹೂವೆಲ್ಲ ಹಾಗೇ ಇದೆ, ಅದನ್ನು ಸಾಯಂಕಾಲ ಕ್ಲೀನ್ ಮಾಡ್ಕೋಬೇಕು. ಬೆಡ್ರೂಮು ಎಲ್ಲನೂ ಕೂಡ ಬೆಡ್ ಕವರೆಲ್ಲ ತೆಗೆದು ನೀಟಾಗಿ ಇವತ್ತು ಫುಲ್ ಪೂಜೆ ಇದ್ದಿದ್ದರಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಪೂಜೆ ಮಾಡೋದಿನ ಎಲ್ಲನೂ ಕೂಡ. ಮನೆಯೆಲ್ಲ ಒರೆಸಿ ಎಲ್ಲ ಬೆಡ್ ಬೆಡ್ ಕವರ್ಗಳೇನಿರುತ್ತೆ ನೋಡಿ ಅದನ್ನೆಲ್ಲನೂ ತೆಗೆದು ನೀಟಾಗಿ ಅದನ್ನೆಲ್ಲ ತೆಗೆದಾಕಿ ಹೊಸ್ದಾಗಿ ನಾನು ಹಾಕೇನೆ ಪೂಜೆ ಎಲ್ಲ ಮಾಡೋವಂಥದ್ದು. ಮತ್ತು ಇಲ್ಲಿ ಸಾಯಂಕಾಲ ಆಗಿತ್ತು, ಒಂದು ಫೈವ್ ತರ್ಟಿ ಆಗಿತ್ತು. ಇವಾಗ ಪೂಜೆ ಮಾಡ್ಕೊಳ್ಳೋಣ, ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮದು ಮನೆ ದೇವರ ವಾರ ಮಂಗಳವಾರ ಪೂಜೆ ಮಾಡ್ತೀನಿ ನಾನು. ಹಾಗಾಗಿ ಇಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಹಳೆ ಹೂವು ಎಲ್ಲ ಏನಿತ್ತು ನೋಡಿ ಅದನ್ನೆಲ್ಲ ತೆಗೆದಾಕ್ತಾಯಿದ್ದೀನಿ. ಇವತ್ತು ಹೂವೆಲ್ಲ ಏನೂ ತರಿಸಿರಲಿಲ್ಲ, ಹಾಗೆಯೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸು, ಇಲ್ಲಿ ಯಾರ್ಯಾದ್ರೂ ಅಷ್ಟೇ ಪೂಜೆ ಮಾಡೋದಕ್ಕೂ ಮುಂಚೆ ಅರಿಶಿನ ಕುಂಕುಮನ ಇಟ್ಕೊಂಡು ಆಮೇಲೆ ಪೂಜೆ ಮಾಡಿ. ಮತ್ತು ನಾನಿಲ್ಲಿ ದೇವರಿಗೆ ದೀಪ ಹಚ್ಕೊಂಡು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೂವು ಏನು ತರಿಸಿರಲಿಲ್ಲ ಇವತ್ತು, ಸುಮ್ಮನೆ ಸಿಂಪಲ್ಲಾಗಿ ಹಳೆ ಹೂವು ಏನಿತ್ತು ನೋಡಿ ಅದನ್ನು ತೆಗೆದು ಮತ್ತು ದೇವ್ರ ದೀಪಗಳು ಅದೇನು ಕೂಡ ಇವತ್ತು ತೊಳಿಲಿಲ್ಲ, ತೊಳೆಯೋ ಹಾಗಿರಲಿಲ್ಲ. ನೆಕ್ಸ್ಟು ಗುರುವಾರ ಪೂಜೆ ಮಾಡಬೇಕಿದ್ರೆ ತೊಳೆದ್ರೆ ಆಯಿತು ಅಂತ ಹೇಳಿ ಇರೋದಕ್ಕೆ ಇರೋ ದೀಪಗಳಿಗೆ ಸ್ವಲ್ಪ ಎಣ್ಣೆನ ಬಿಟ್ಟು ಹೂವು ಏನು ಹಳೆ ಹೂವುಗಳನ್ನೆಲ್ಲ ತೆಗೆದು ಹಾಗೆಯೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಇವಾಗ ಸಾಯಂಕಾಲ ಎಂಟು ಗಂಟೆ ಆಗಿದೆ. ಇಲ್ಲಿ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ರೈಸು ಕೂಡ ರೈಸು ಸ್ವಲ್ಪ ಇದೆ, ಸ್ವಲ್ಪ ಆಮೇಲೆ ಮಾಡ್ಕೋಬೇಕು, ಮಕ್ಕಳೆಲ್ಲ ತಿಂದಾದ್ಮೇಲೆ ಮಾಡ್ಕೊಳ್ತೀನಿ. ಸಾಂಬಾರು ಬಿಸಿ ಮಾಡಿ, ಅಂದರೆ ಮಧ್ಯಾಹ್ನನೇ ಸಾಂಬಾರು ಮಾಡಿದ್ದೀನಿ, ಅವರೆಕಾಳು ತೊಗೊಂಡು ಬಂದಿದ್ನಲ್ಲ, ಅದು ಇದ್ಕಿದ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡಲಿಲ್ಲ. ಹಾಗೇ ಹಿಡಿದ್ಬಿಟ್ಟು ಡೈರೆಕ್ಟಾಗಿ ತರಕಾರಿ ಹಾಕ್ಬಿಟ್ಟು ಹಸಿ ಅವರೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಅದೇ ಸಾಂಬಾರಿದೆ, ಇವಾಗ ಬಿಸಿ ಮಾಡಿಕೊಂಡು ಅದಕ್ಕೆ ರೈಸ್ ಮಾಡ್ಕೊಂಡು ತಿನ್ನೋದಷ್ಟೇ.
ಫ್ರೆಂಡ್ಸ್, ಇವಾಗಂತೂ ಚಳಿಗಾಲ ಆಗೋದ್ರಿಂದ ಕೈ ಕಾಲುಗಳೆಲ್ಲ ತುಂಬಾ ಒಡ್ಕೊಳ್ಳುತ್ತೆ, ಹಾಗೆಯೇ ಉರಿ ಬರೋ ಥರ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬಾಡಿ ಲೋಷನ್ನ ಹಚ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ನೈಲ್ ಪಾಲಿಶ್ ಎಲ್ಲ ಹಚ್ಚಿ ತುಂಬ ದಿನವೇ ಆಗೋಗಿತ್ತು. ಹಾಗಾಗಿ ಯಾವುದಾದ್ರೂ ಒಂದು ಚೆನ್ನಾಗಿರೋ ನೈಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಮತ್ತು ಏನು ಅಂತ ಹೇಳಿದ್ರೆ, ನಾವು ನಾವು ಕೆ ಮನೇಲಿ ಕೆಲಸದ ಜೊತೆ ಜೊತೆಗೆ ನಮ್ಮನ್ನು ಕೂಡ ನಾವು ಕೆಲವು ಟೈಮಲ್ಲಿ ಕೇರ್ ಮಾಡ್ಕೊಳ್ಬೇಕಾಗುತ್ತೆ. ಬರೀ ಕೆಲಸ ಅದು ಇದು ಅಂತ ಅಂದ್ಕೊಂಡು ನಮ್ಮನ್ನು ನಾವು ಕೇರ್ ಮಾಡೋದೇ ಇಲ್ಲ. ನಾನಂತೂ ಈ ನೈಲ್ ಪಾಲಿಷ್ಗಳು ಅಲ್ಲಿ ಇಲ್ಲಿ ಹೋದಾಗೆಲ್ಲ ತೊಗೊಂಡು ಬರ್ತಾನೆ ಇರ್ತೀನಿ, ನಂಗೆ ಇಷ್ಟ ಆಗಿದ್ದೆಲ್ಲನೂ. ತುಂಬಾ ನೈಲ್ ಪಾಲಿಷ್ ಕಲೆಕ್ಷನ್ನು ಕೂಡ ಇದೆ. ಆದರೆ ಏನಂದರೆ ಅದನ್ನು ಹಚ್ಕೊಳ್ಳಲ್ಲ. ಯಾವಾಗಾದರೂ ಎಲ್ಲಾದರೂ ಹೋಗಬೇಕು ಊರಿಗೆ, ಆ ಥರ ಏನಾದರೂ ಇದ್ದಾಗಷ್ಟೇ ನಾನು ಹಚ್ಚೋದು, ಇಲ್ಲ ಅಂತ ಹೇಳಿದ್ರೆ ಹಚ್ಚೋದೇ ಇಲ್ಲ. ಇವಾಗ ಇಲ್ಲಿ ನೈಲ್ ಪಾಲಿಷ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ನೈಲ್ ಪಾಲಿಷ್ ಹಚ್ಕೊಳ್ಳೋಣ, ಫ್ರೀಯಾಗಿ ಕೂತ್ಕೊಂಡಿದ್ನಲ್ಲ ಹಾಗಾಗಿ ಹಚ್ಕೊಳ್ಳೋಣ ಅಂತ ಹೇಳಿ ಹಚ್ಕೊಳ್ತಾ ಇದ್ದೀನಿ. ಇದು ಬಂದು ಪಿಂಕ್ ಕಲರು. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತೊಗೊಂಡಿದ್ದಿದ್ದು. ಅಂದರೆ ಗಟ್ಟಿ ಏನಾಗಿಲ್ಲ, ತುಂಬಾ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತೊಗೊಂಡ್ರು ಕೂಡ ಇದು ತುಂಬ ದಿನವೇ ಆಗಿದೆ. ಆವಾಗೆಲ್ಲ ನೈಲ್ ಆರ್ಟ್ ಮಾಡ್ತಾಯಿದ್ದೆ ನಾನು. ಆ ಟೈಮಲ್ಲಿ ತುಂಬಾ ನೈಲ್ ಪಾಲಿಷ್ಗಳನ್ನ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ, ಏನಾಗಿರಲಿಲ್ಲ. ಇವಾಗ ಸ್ವಲ್ಪ ಕಾಲಿಗೆಲ್ಲ ಬಾಡಿ ಲೋಷನ್ ಎಲ್ಲ ನೀಟಾಗಿ ಹಚ್ಚಿ ನೈಲ್ ಪಾಲಿಷ್ನು ಕೂಡ ಹಚ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ನಾನಿಲ್ಲಿ ಇಂಚರಾಗೆ ಟೆಸ್ಟ್ ಇದೆ ಅಲ್ವಾ, ಟೆಸ್ಟ್ದು ಟೈಮ್ ಟೇಬಲ್ ಕೊಟ್ಟಿದ್ದರು. ಹಾಗಾಗಿ ಅಮ್ಮ ಸ್ಕೂಲ್ದು ಟೈಮ್ ಟೇಬಲ್ ಕೊಟ್ಟಿದ್ದಾರೆ ಅಂತ ಹೇಳ್ತಾಯಿದ್ಲು. ಅದನ್ನು ಚೆಕ್ ಮಾಡಿ ಅವಳಿಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಕ್ಕೆ ಅಂದರೆ ತ್ರೀ ಡೇಸ್ ಟೆಸ್ಟ್ ಇದೆ, ಒಂದು ದಿನಕ್ಕೆ ಎರಡೆರಡು ಟೆಸ್ಟ್ಗಳು. ಅದನ್ನು ನೋಡಿ ಮತ್ತು ಸೈನ್ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆಯೇ ಕೆಲವೊಂದು ಸೈನ್ಗಳು ಅದೇ ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲನೂ ಕೂಡ ಚೆಕ್ ಮಾಡಿ ಇಲ್ಲಿ ಸೈನ್ ಮಾಡಿ ಕೊಡ್ತಾಯಿದ್ದೆ ಅವಳಿಗೆ. ಅವಳು ಅವಳ ಪಾಡಿಗೆ ಅವಳು ಹೋಮ್ವರ್ಕ್ ಎಲ್ಲ ಇತ್ತು, ಅದನ್ನು ಮಾಡಿಕೊಂಡು ಓದ್ಕೊಳ್ತಾಳೆ. ಅವಳ್ದೇನು ಪ್ರಾಬ್ಲಮ್ ಇಲ್ಲ. ಏನಾದರೂ ಅವಳಿಗೆ ಡೌಟ್ಸ್ ಇದ್ದರೆ, ಏನಾದರೂ ಗೊತ್ತಾಗ್ತಾ ಇಲ್ಲ ಅಂದರೆ ಮಾತ್ರನೇ ನನ್ನ ಕೇಳೋದು, ಇಲ್ಲ ಅಂದರೆ ಅವಳ ಪಾಡಿಗೆ ಅವಳು ಓದ್ಕೋತಾಳೆ. ಇಲ್ಲಿ ಏನೋ ಹೇಳ್ತಾ ಇದ್ಲು, ಅದನ್ನು ಕೇಳಿಕೊಂಡು ನಾನು ಕೂಡ ಹಾಗೇ ಏನು ಮಾಡ್ತಾಯಿದ್ದಾಳೆ, ಬರೀತಾ ಇದ್ದಾಳ, ಏನು ಕರೆಕ್ಟಾಗಿ ಏನು ಅಂತ ನೋಡಿಕೊಂಡು ಇದು ಡೈರಿಗೆಲ್ಲ ಸಿಗ್ನೇಚರ್ ಮಾಡಿ ತಿಳ್ಕೊಳ್ತಾ ಇದ್ದೆ. ಅವಳಿಗೆ ಸ್ವಲ್ಪ ಹಿಂದಿ ಅಂದರೆ ಸ್ವಲ್ಪ ಟಫ್ ಇದೆ, ಅಂದರೆ ನನಗೆ ಹಿಂದಿ ಅಷ್ಟು ಅರ್ಥನೇ ಆಗಲ್ಲ ಅಂತ ಹೇಳ್ತಾಯಿದ್ಲು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಎಲ್ಲನೂ ಈಸಿಯಾಗಿ ತೊಗೊಂಡ್ರೆ ಎಲ್ಲನೂ ಅರ್ಥ ಆಗುತ್ತೆ ಅಂತ. ಮತ್ತು ಹಿಂದಿ ಮಕ್ಕಳಿರ್ತಾರಲ್ಲ ನೋಡಿ, ಅವ್ರಿಗೆ ತುಂಬಾ ನನ್ನ ಫ್ರೆಂಡ್ಸ್ಗೆಲ್ಲ ಹಿಂದಿ ಯಾರಿದ್ದಾರೆ ನೋಡಿ, ಅವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ, ನನಗಷ್ಟು ಅರ್ಥ ಆಗಲ್ಲ ಅಂತ ಹೇಳ್ತಾಯಿದ್ಲು. ಹಾಗೆಯೇ ಸ್ವಲ್ಪ ಹೋಗ್ತಾ ಹೋಗ್ತಾ ನಮಗೂ ಫಸ್ಟ್ ಫಸ್ಟ್ ಹಿಂದಿ ಎಲ್ಲ ಅಷ್ಟು ನನಗೇನು ಸರಿಯಾಗಿ ಗೊತ್ತಾಗ್ತಾನೆ ಇರಲಿಲ್ಲ. ಮತ್ತು ಹೋಗ್ತಾ ಹೋಗ್ತಾ ಸ್ವಲ್ಪ ಇವಾಗ ಗೊತ್ತಾಗುತ್ತೆ. ಮೊದಲು ಓದಬೇಕಾದ್ರೆ ಸ್ವಲ್ಪ ಅಷ್ಟೋ ಇಷ್ಟೋ ಗೊತ್ತಾಗ್ತಾಯಿತ್ತು, ಇವಾಗ ಅಷ್ಟು ನೀಟಾಗಿ ನನಗೂ ಹಿಂದಿ ಎಲ್ಲ ಅಷ್ಟು ಓದೋದಕ್ಕೆ ಬರಲ್ಲ.
ಹ್ಮ್
ಅದನ್ನೇ ಇಲ್ಲಿ ಮಾತಾಡಿಕೊಂಡು ಓದ್ತಾಯಿದ್ಲು.
ಬುಕ್ಕು, ಆಮೇಲೆ
ಮತ್ತೆ ಅದು ಬುಕ್ಕು,
ಹ್ಞೂ
ಇಲ್ಲಿ ನನ್ನ ಮಗನಿಗೂ ಕೂಡ ಕೆಲವು
ಲಂಚ್ ಬ್ಯಾಗು,
ಲಂಚ್ ಬ್ಯಾಗು.
ಟೈಮಲ್ಲಿ ಆವಾಗವಾಗ ಏನಾದರೂ
ಹ್ಞೂ
ಮತ್ತೆ ಅದು ಲಂಚು,
ಹೇಳ್ಕೊಡ್ತಾ ಇರ್ತೀನಿ, ಅವನು ಸ್ವಲ್ಪ ಕಲ್ತ್ಕೊಳ್ಳಿ, ಈ ವರ್ಷ ಹೇಗಿದ್ದರೂ ಸ್ಕೂಲಿಗೆ
ಹ್ಞೂ
ಮತ್ತು ಊಟ ಬಾಕ್ಸು,
ಸೇರಿಸ್ಬೇಕು ಅವನ್ನ, ಹಾಗಾಗಿ
ಹ್ಞೂ
ಮತ್ತು ಅದು
ಹೇಳ್ಕೊಡ್ತಾ ಇರ್ತೀನಿ. ಮತ್ತು ಅವನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಏನೇನೆಲ್ಲ ತೊಗೊಂಡು ಹೋಗ್ತೀನಿ ಅಂತ ಇಲ್ಲಿ
ಪೆನ್ಸಿಲ್.
ತತ್ತಿ, ಪೆನ್ಸಿಲ್,
ಹೇಳ್ತಾ ಇದ್ದಾನೆ.
ಹ್ಞೂ
ಮತ್ತು ಮತ್ತು ತತ್ತಿ,
ಛತ್ರಿ.
ಮತ್ತು ಏನಿದು?
ಹ್ಞೂ
ಹ್ಞೂ
ಇದು ಪೆನ್ನು, pencil, bag, lunch bag, book, slate ಎಲ್ಲ ತಗೊಂಡು ಹೋಗ್ತಾನೆ.
ಪೆನ್ನು, ಇದು pencil, bag, lunch bag, book, shirt ಹ್ಞೂ
ಆವಾಗ ಓದಿ ದೊಡ್ಡವನಾಗಿ ಅವನು ಮಿಲ್ಟ್ರಿ ಕೆಲ್ಸಕ್ಕೆ ಹೋಗ್ತಾನೆ ಶೂಟ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಇವಾಗ ಜೆ ಸಿ ಬಿ ತೊಗೊಳ್ಳೋ ಕೆಲ್ಸಕ್ಕೆ ಹೋಗಲ್ಲ ಅವನು, ಮಿಲ್ಟ್ರಿ ಕೆಲ್ಸಕ್ಕೆ ಹೋಗ್ತಾನೆ. ನೀ ಚೆನ್ನಾಗಿ ಓದ್ತೀಯಾ?
ಹ್ಞೂ ಹ್ಞೂ ಹ್ಞೂ
ಗುಡ್ ಬಾಯ್ ಆಗ್ತೀಯಾ? ಅಮ್ಮ ಹೇಳ್ಕೊಟ್ಟಿದ್ದೆಲ್ಲ ಕಲಿತೀಯಾ ನೀನು?
ಹ್ಞೂ
ಓ, ಎಷ್ಟು ಗುಡ್ಡಾಗಿದೆಯಾ ಮಗನೇ ನೀನು, ಜಾಣ ಮರಿ ನೀನು ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye friends. ಮತ್ತೆ ನಾನು ನಾಳೆ ಇನ್ನೊಂದು ಒಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.